ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಒತ್ತೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ತಾವು ನೋಡ್ಬೋದು. ಬಂಧುಗಳೇ, ಈಗಾಗಲೇ ಪ್ರತಿ ವಾರ ತಮಗೆಲ್ಲ ತಿಳಿದ ಹಾಗೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರ ಹದಿನಾರರ ಕಾಯ್ದೆಯ ಪ್ರಕಾರ ಅಧ್ಯಾಯಗಳನ್ನು ತಮಗೆ ಪ್ರಸ್ತುತಪಡಿಸ್ತಾ ಬರ್ತಾ ಇದ್ದೀನಿ. ಈಗಾಗಲೇ ಏಳು ಅಧ್ಯಾಯಗಳನ್ನು ಮುಗಿಸಿದ್ದು, ಇವತ್ತಿನ ದಿನ ಎಂಟನೇ ಅಧ್ಯಾಯದಲ್ಲಿ ಏನೇನು ಯಾವ್ಯಾವ ಪ್ರಕರಣಗಳಿದ್ದಾವೆ ಮತ್ತು ಏನೇನು ಅಂಶಗಳಿದ್ದಾವೆ ಮತ್ತು ಈ ಒಂದು ಅಧ್ಯಾಯದಲ್ಲಿ ಸರ್ಕಾರ ತಗೊಳ್ಬೇಕಾದಂಥ ನಿಯಮಗಳೇನು, ನಿರ್ಧಾರಗಳೇನು ಮತ್ತು ಅದಕ್ಕೆ ಸೂಕ್ತ ಕಾನೂನು ಕ್ರಮಗಳೇನು ಅನ್ನೋದು ವಿಷಯ ಈ ಒಂದು ಅಧ್ಯಾಯದಲ್ಲಿ ನಾವೆಲ್ಲ ನೋಡೋಣ. ಹಾಗಾಗಿ ತಾವೆಲ್ಲ ಇವತ್ತಿನ ದಿನ ಎಂಟನೇ ಅಧ್ಯಾಯವನ್ನು ತಾವೆಲ್ಲ ನಾವು ನೀವು ಕೂಡಿ ಈ ಒಂದು ವಿಚಾರನ ಹಂಚ್ಕೊಳ್ಳೋಣ. ಇವತ್ತು ಎಂಟನೇ ಅಧ್ಯಾಯ ನೋಡೋಣ ಬನ್ನಿ. ಈ ಒಂದು ಎಂಟನೇ ಅಧ್ಯಾಯದಲ್ಲಿ ಬಂಧುಗಳೇ, ಬಹುಮುಖ್ಯವಾದ ಅಧ್ಯಾಯ ವಿಶೇಷ ಚೇತನರಿಗೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರ ಹದಿನಾರರ ಕಾಯ್ದೆಯ ಅಧ್ಯಾಯಗಳಲ್ಲಿ ಎಂಟನೇ ಅಧ್ಯಾಯ ಬಹುಮುಖ್ಯವಾದ ಅಧ್ಯಾಯವಾಗಿದ್ದು, ಈ ಅಧ್ಯಾಯದಲ್ಲಿ ಏನೇನು ವಿಷಯಗಳು ಇವೆ ಅನ್ನೋದನ್ನು ದಯವಿಟ್ಟು ತಾವೆಲ್ಲರೂ ವಿಡಿಯೋ ವಿಡಿಯೋವನ್ನು ಪೂರ್ಣ ನೋಡಿ ಮತ್ತು ಈ ಅಧ್ಯಾಯದ ಕಾನೂನುಗಳು ಮತ್ತು ಪ್ರಕರಣಗಳು ಏನೇನು ನಿಯಮಗಳಿವೆ ಎಲ್ಲವನ್ನು ತಿಳಿದುಕೊಳ್ಳಲು ಪ್ರಯತ್ನ ಮಾಡಿ ದಯವಿಟ್ಟು. ಯಾಕಂದರೆ ವಿಡಿಯೋ ಯಾ ಎಷ್ಟು ಜನ ನೋಡ್ತಾ ಇದ್ದೀರೋ ಗೊತ್ತಿಲ್ಲ, ನಾವು ಪ್ರಯತ್ನ ತಮಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಪ್ರತಿಯೊಂದು ಅಧ್ಯಾಯನ ತಮಗೆ ತಲುಪಿಸುವ ಪ್ರಯತ್ನ ಈ ಒಂದು ಚಾನಲ್ ಮೂಲಕ ಪ್ರಯತ್ನ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ಒಂದು ಎಂಟನೇ ಅಧ್ಯಾಯವನ್ನು ನೋಡಿ. ಎಂಟನೇ ಅಧ್ಯಾಯದಲ್ಲಿ ಏನಿದೆ ಅಂದರೆ ಸಮುಚಿತ ಸರ್ಕಾರಗಳ ಕರ್ತವ್ಯಗಳು ಮತ್ತು ಹೊಣೆಗಾರಿಕೆಗಳು. ನೋಡಿ, ಇವತ್ತಿನ ದಿನ ಅಧ್ಯಾಯ ಬಹುಮುಖ್ಯವಾದ ಅಧ್ಯಾಯ, ಸಮುಚಿತ ಸರ್ಕಾರಗಳ ಕರ್ತವ್ಯಗಳು ಮತ್ತು ಹೊಣೆಗಾರಿಕೆಗಳು. ಈ ಅಧ್ಯಾಯದಲ್ಲಿ ಪ್ರಕರಣ ಮೂವತ್ತೊಂಬತ್ತರಿಂದ ಚಾಲು ಆಗ್ತದೆ. ಪ್ರಕರಣ ಮೂವತ್ತೊಂಬತ್ತರಲ್ಲಿ ಏನು ಹೇಳ್ತಾ ಇದೆ ಅಂದರೆ ಜಾಗೃತಿ ಶಿಬಿರಗಳು. ನಾವು ಈಗಾಗಲೇ ಏನು ಇದ್ರ ಬಗ್ಗೆ ಹೇಳಿದೇವಲ್ಲ, ಹಿಂದಿನ ಅಧ್ಯಾಯಗಳಕ್ಕಿಂತ ಇವತ್ತಿನ ಬಹುಮುಖ್ಯವಾದ ಅಧ್ಯಾಯ. ಮೊದಲನೇ ಮೂವತ್ತೊಂದು ಮೂವತ್ತೊಂಬತ್ತನೇ ಪ್ರಕರಣ ಏನು ಹೇಳ್ತಾ ಇದ್ದಾರೆ ಅಂದರೆ ಜಾಗೃತಿ ಶಿಬಿರಗಳು. ಈ ಈ ಮೂವತ್ತೊಂಬತ್ತರಲ್ಲಿ ಒಂದನೇದು ಏನು ಹೇಳ್ತಂದರೆ ಸಮುಚಿತ ಸರ್ಕಾರವು ಚೀಫ್ ಕಮಿಷನರ್ ಆಫ್ ಸಂದರ್ಭ ಅಥವಾ ಸಂದರ್ಭಾನುಸಾರ ಸ್ಟೇಟ್ ಕಮಿಷನರೊಂದಿಗೆ ಸಮಾಲೋಚಿಸಿ, ಅಂದರೆ ಚೀಫ್ ಕಮಿಷನರ ಅಥವಾ ಸಂದರ್ಭಾನುಸಾರ ಸ್ಟೇಟ್ ಕಮಿಷನರ್, ಅಂದರೆ ಮೇಲಿನ ಮುಖ್ಯ ಕಮಿಷನರು ಮತ್ತು ರಾಜ್ಯ ಕಮಿಷನರ್ ಸಮಾಲೋಚನಿಸಿ ಸಮಾಲೋಚಿಸಿ ಈ ಅಧಿನಿಯಮದ ಮೇರೆಗೆ ಅಂಗವಿಕಲ ವ್ಯಕ್ತಿಗಳಿಗೆ ಕೊಟ್ಟಿರುವ ಹಕ್ಕುಗಳನ್ನು ಸಂರಕ್ಷಿಸಲಾಗಿದೆ ಎನ್ನುವುದನ್ನು ಖಚಿತಪಡಿಸಿಕೊಳ್ಳುವುದಕ್ಕೆ ಜಾಗೃತಿ ಶಿಬಿರಗಳನ್ನು ಮತ್ತು ಸಂವೇದನಾಶೀಲತೆ ಕಾರ್ಯಕ್ರಮಗಳನ್ನು ಏರ್ಪಡಿಸತಕ್ಕದ್ದು ಮತ್ತು ಅವುಗಳಿಗೆ ಪ್ರೋತ್ಸಾಹ, ಬೆಂಬಲ, ಉತ್ತೇಜನವನ್ನು ನೀಡತಕ್ಕದ್ದು ಮೂವತ್ತೊಂಬತ್ತನೇ ಪ್ರಕರಣದಲ್ಲಿ ಒಂದನೆಯದು ಹೇಳ್ತದೆ. ಮತ್ತು ಎರಡನೇ ಉಪಪ್ರಕರಣ ಇದರಲ್ಲಿ ಒಂದರ ಮೇರೆಗೆ, ಅಂದರೆ ಎರಡನೇ ಉಪ ಉಪಪ್ರಕರಣ ಮೂವತ್ತೊಂಬತ್ತನೇ ಪ್ರಕರಣದಲ್ಲಿ ಒಂದನೇ ಉಪಪ್ರಕರಣ, ಇದರಲ್ಲಿ ಎರಡನೇ ಉಪಪ್ರಕರಣ ಏನು ಹೇಳ್ತಾ ಇದ್ದಾರೆ, ಉಪಪ್ರಕರಣ ಒಂದರ ಮೇರೆಗೆ ಈಗೇನು ಹೇಳಿದ ಮೇಲೆ ಅದರ ಮೇರೆಗೆ ನಿರ್ದಿಷ್ಟಪಡಿಸಿದ ಕಾರ್ಯಕ್ರಮಗಳು ಮತ್ತು ಶಿಬಿರಗಳು ಏನೇನು ನಿರ್ದಿ ನಿರ್ದಿಷ್ಟಪಡಿಸಿದ ಆ ಕಾರ್ಯಕ್ರಮಗಳು ಯಾವುವು ಅಂದರೆ, ಅದರಲ್ಲಿ ಎ ಎ ಏನು ಹೇಳ್ತಂದರೆ ಸಮ್ಮಿಳಿತ ಸಹನೆ, ಸಹಾನುಭೂತಿ ಗುಣಗಳಿಗೆ ಉತ್ತೇಜನ ನೀಡತಕ್ಕದ್ದು ಮತ್ತು ವ್ಯಕ್ತಿ ವೈವಿಧ್ಯತೆಯನ್ನು ಗೌರವಿಸತಕ್ಕದ್ದು. ಸಮ್ಮಿಳಿತ ಸಹನೆ, ಸಹಾನುಭೂತಿ ಗುಣಗಳಿಗೆ ಉತ್ತೇಜನ ನೀಡತಕ್ಕದ್ದು ಮತ್ತು ವ್ಯಕ್ತಿ ವೈವಿಧ್ಯತೆಯನ್ನು ಗೌರವಿಸತಕ್ಕದ್ದು. ಇದರಲ್ಲಿ ಬಿ ಏನು ಹೇಳ್ತಂದರೆ ಅಂಗವಿಕಲ ವ್ಯಕ್ತಿಗಳ ಕೌಶಲ್ಯಗಳನ್ನು, ಗುಣಗಳನ್ನು ಮತ್ತು ಅವರಲ್ಲಿರುವ ಸಾಮರ್ಥ್ಯಗಳನ್ನು ಮತ್ತು ಕಾರ್ಯಬಲಕ್ಕೆ, ದುಡಿಮೆ ಕ್ಷೇತ್ರಕ್ಕೆ ಮತ್ತು ವೃತ್ತಿಗೆ ತಕ್ಕ ಶುಲ್ಕಕ್ಕೆ ಅವರ ಕೊಡುಗೆಗಳನ್ನು ಮುಂಚಿತವಾಗಿ ಕಂಡುಕೊಳ್ಳತಕ್ಕದ್ದು. ಮತ್ತು ಸಿ ಏನು ಹೇಳ್ತಂದರೆ ಅಂಗವಿಕಲ ವ್ಯಕ್ತಿಗಳು ತಮ್ಮ ಕೌ ಕೌಟುಂಬಿಕ ಜೀವನ ಸಂಬಂಧಗಳು, ಸಂತಾನೋತ್ಪತ್ತಿ ಮತ್ತು ಮಕ್ಕಳನ್ನು ಬೆಳೆಸುವ ಬಗ್ಗೆ ಅವರು ತೆಗೆದುಕೊಳ್ಳುವ ನಿರ್ಧಾರಗಳನ್ನು ಗೌರವಿಸುವುದಕ್ಕೆ ಉತ್ತೇಜನ ನೀಡತಕ್ಕದ್ದು. ಇದರಲ್ಲಿ ಡಿ ಏನು ಹೇಳ್ತಂದರೆ ಶಾಲೆ, ಕಾಲೇಜು, ವಿಶ್ವವಿದ್ಯಾಲಯ ಮತ್ತು ವೃತ್ತಿಪರ ತರಬೇತಿ ಹಂತಗಳಲ್ಲಿ ಮಾನವ ಅಂಗವಿಕಲತೆಯ ಮಾನವೀಯ ಸ್ಥಿತಿ ಬಗ್ಗೆ ಮತ್ತು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಬಗ್ಗೆ ಪರಿಚಯ ಮಾಡಿ ಮಾಡಿಕೊಡತಕ್ಕದ್ದು ಮತ್ತು ಸಂವೇದನಾಶೀಲತೆಯನ್ನು ಮೂಡಿಸತಕ್ಕದ್ದು. ಮತ್ತು ಈ ಏನು ಹೇಳ್ತಂದರೆ ಅಂಗವಿಕಲರನ್ನು ಅಶಕ್ತರನ್ನಾಗಿರುವ ಪರಿಸ್ಥಿತಿಗಳ ಮತ್ತು ಅವರ ಹಕ್ಕುಗಳ ಬಗ್ಗೆ ಉದ್ಯ ಉದ್ಯೋಗದಾತರಿಗೆ, ಆಡಳಿತಗಾರರಿಗೆ ಮತ್ತು ಸಹೋದ್ಯೋಗಿ ಕೆಲಸಗಾರರಿಗೆ ಪರಿಚಯ ಮಾಡಿಕೊಡತಕ್ಕದ್ದು, ತಿಳುವಳಿಕೆ ಮತ್ತು ಸಂವೇದನಾಶೀಲತೆಯನ್ನು ಮೂಡಿಸತಕ್ಕದ್ದು. ಮತ್ತು ಈ ಎಫ್ ಏನು ಹೇಳ್ತಂದರೆ, ವಿಶ್ವವಿದ್ಯಾನಿಲಯಗಳ, ಕಾಲೇಜುಗಳ ಮತ್ತು ಶಾಲೆಗಳ ಪಠ್ಯಕ್ರಮಗಳಲ್ಲಿ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಇರುವುದನ್ನು ಖಚಿತಪಡಿಸಿಕೊಳ್ಳತಕ್ಕದ್ದು. ಇದು ಬಹಳ ಇಂಪಾರ್ಟೆಂಟ್. ವಿಶ್ವವಿದ್ಯಾಲಯಗಳಲ್ಲಿ, ಶಾ ಕಾಲೇಜುಗಳಲ್ಲಿ, ಶಾಲೆಗಳ ಪಠ್ಯಕ್ರಮಗಳಲ್ಲಿ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳು ಇರುವುದನ್ನು ಖಚಿತಪಡಿಸಿಕೊಳ್ಳತಕ್ಕದ್ದು ಈ ಒಂದು ಎಫ್ ಹೇಳ್ತಾ ಇದೆ. ಇನ್ನು ಪ್ರಕರಣ ನಲವತ್ತು, ಪ್ರಕರಣ ನಲವತ್ತು ಏನಂತ ಸುಲಭ ಲಭ್ಯತೆ. ಪ್ರಕರಣ ನಲವತ್ತೇನಂತ ಸುಲಭ ಲಭ್ಯತೆ. ಕೇಂದ್ರ ಸರ್ಕಾರವು ಚೀಫ್ ಕಮಿಷನರ್ರೊಂದಿಗೆ ಸಮಾಲೋಚಿಸಿ ಸಮರ್ಪಕ ತಂತ್ರಜ್ಞಾನಗಳು ಮತ್ತು ಸಿಸ್ಟಮ್ಗಳು ಸೇರಿದಂತೆ ತಂತ್ರಜ್ಞಾನಗಳು ಮತ್ತು ಸಿಸ್ಟಮ್ಗಳು ಸೇರಿದಂತೆ ಅಂಗವಿಕಲ ವ್ಯಕ್ತಿಗಳಿಗೆ ಭೌತಿಕ ಪರಿಸರ, ಸಾರಿಗೆ ಮತ್ತು ಸಂಪರ್ಕಗಳು ಮತ್ತು ನಗರ ಗ್ರಾಮೀಣ ಪ್ರದೇಶಗಳಲ್ಲಿರುವ ಸಾರ್ವಜನಿಕರಿಗೆ ಒದಗಿಸಿರುವ ಇತರ ಸೌಲಭ್ಯಗಳು ಮತ್ತು ಸೇವೆಗಳು ಸುಲಭವಾಗಿ ಲಭ್ಯವಾಗುವುದಕ್ಕೆ ಮಾನದಂಡಗಳನ್ನು ಗೊತ್ತುಪಡಿಸತಕ್ಕ ಗೊತ್ತುಪಡಿಸಿರುವ ನಿಯಮಗಳನ್ನು ರೂಪಿಸತಕ್ಕದ್ದು. ಈ ಒಂದು ನಲವತ್ತನೇ ಪ್ರಕರಣ ಸುಲಭ ಲಭ್ಯತೆಯನ್ನು ಬಗ್ಗೆ ಹೇಳ್ತದೆ. ಇನ್ನು ನಲವತ್ತೊಂದನೇ ಪ್ರಕರಣ ಸುಲಭ ಸಾರಿಗೆ ಸಂಪರ್ಕ ವ್ಯವಸ್ಥೆ. ನಲವತ್ತೊಂದನೇ ಪ್ರಕರಣ ಏನು ಹೇಳ್ತಂದ್ರೆ ಸುಲಭ ಸಾರಿಗೆ ಸಂಪರ್ಕ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಹೇಳ್ತದೆ. ಇದರಲ್ಲಿ ಒಂದನೇದ್ದು ಸಮುಚಿತ ಸರ್ಕಾರವು ಅಂದರೆ ಸರ್ಕಾರ ಏನು ಸರ್ಕಾರಕ್ಕೆ ಏನು ಹೇಳ್ತಂದ್ರೆ ಈ ಕಾಯ್ದೆ ಇದರಲ್ಲಿ ಎ ಏನಂದ್ರೆ ಅಂಗವಿಕಲ ವ್ಯಕ್ತಿಗಳಿಗೆ ವಾಹನ ನಿಲುಗಡೆಗೆ ನಿಲುಗಡೆ ಸ್ಥಳಗಳು, ಶೌಚಾಲಯಗಳ ಮತ್ತು ಟಿಕೆಟ್ ನೀಡಿಕೆ ಕೌಂಟರ್ಗಳಲ್ಲಿ ಮತ್ತು ಟಿಕೆಟ್ ನೀಡಿಕೆ ಯಂತ್ರಗಳು ಸುಲಭವಾಗಿ ಲಭ್ಯವಾಗುವಂತೆ ರೂಪಿಸಿರುವ ಮಾನದಂಡಗಳಿಗೆ ಅನುಸಾರವಾಗಿ ಬಸ್ ನಿಲ್ದಾಣಗಳಲ್ಲಿ, ರೈಲ್ವೆ ನಿಲ್ದಾಣಗಳಲ್ಲಿ ಮತ್ತು ವಿಮಾನ ನಿಲ್ದಾಣಗಳಲ್ಲಿ ಸೌಕರ್ಯಗಳನ್ನು ಒದಗಿಸಲು ಹೇಳ್ತದೆ ಇದು ಎ. ಮತ್ತು ಬಿ ಏನು ಹೇಳ್ತಂದರೆ ಅಂಗವಿಕಲ ವ್ಯಕ್ತಿಗಳಿಗಾಗಿ ತಾಂತ್ರಿಕವಾಗಿ ಎಲ್ಲೆಲ್ಲಿ ಅನುಕೂಲಕರವೋ ಮತ್ತು ಸುರಕ್ಷಿತವೋ ಅಲ್ಲೆಲ್ಲ ಆರ್ಥಿಕ ಯೋಗ್ಯ ಮತ್ತು ವಿನ್ಯಾಸದಲ್ಲಿ ರಚನೆಗೆ ಸಂಬಂಧಿಸಿದಂತೆ ಭಾರೀ ಬದಲಾವಣೆಗಳಿಗೆ ಒಳಗಾಗದಂತೆ ಸಾರಿಗೆ ವ್ಯವಸ್ಥೆಯ ಎಲ್ಲ ಬಗೆಯ ಹಳೆಯ ವಿನ್ಯಾಸಗಳು ಸೇರಿದಂತೆ ವಿನ್ಯಾಸದ ಮಾನದಂಡಗಳಿಗೆ ಅನುಗುಣವಾಗಿರುವ ಎಲ್ಲ ಬಗೆಯ ಸಾರಿಗೆ ಹಳೆಯ ಬಗೆಗಳನ್ನು ಮರು ಮಾರ್ಪಾಡು ಮಾಡುವುದಕ್ಕೆ ಅವಕಾಶಗಳ ಅವಕಾಶವನ್ನು ಕಲ್ಪಿಸಲು ಹೇಳ್ತದೆ ಇದು ನಲವತ್ತೊಂದನೇ ಪ್ರಕರಣ. ಸಿ ಅಂಗವಿಕಲ ವ್ಯಕ್ತಿಗಳು ರಸ್ತೆಗಳಲ್ಲಿ ಸುಗಮವಾಗಿ ಸಂಚರಿಸಲು ಅನುಕೂಲಕರವಾದ ಸುಲಭ ಲಭ್ಯತಾ ರಸ್ತೆಗಳನ್ನು ಒದಗಿಸಲು ಮತ್ತು ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳತಕ್ಕದ್ದು. ಈ ಎಲ್ಲ ವಿಷ ಈ ಎ ಬಿ ಸಿಗಳಿಗೆ ಏನು ಹೇಳೋದಿಲ್ಲ, ಇದ್ರ ಇದು ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳತಕ್ಕದ್ದು ಅಂತ ಹೇಳ್ತದೆ. ಇನ್ನು ನಲವತ್ತೊಂದನೆಯ ಪ್ರಕರಣದಲ್ಲಿ ಉಪಪ್ರಕರಣ ಎರಡರಲ್ಲಿ ಏನು ಹೇಳ್ತಂದರೆ ಸಮುಚಿತ ಸರ್ಕಾರವು ಅಂಗವಿಕಲ ವ್ಯಕ್ತಿಗಳು ತಮಗೆ ಕೈಗೆಟಕುವ ದರದಲ್ಲಿ ಕೈಗೆಟುಕುವ ದರಗಳಲ್ಲಿ ಖುದ್ದಾಗಿ ಸಂಚರಿಸುವುದನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಅವರಿಗೆ ಅದರಲ್ಲಿ ಎ ಏನು ಹೇಳ್ತಂದರೆ ಪ್ರೋತ್ಸಾಹಗಳನ್ನು ಮತ್ತು ರಿಯಾಯಿತಿಗಳನ್ನು ನೀಡಲು, ಇನ್ನೊಂದು ಬಿ ಏನು ಹೇಳ್ತಂದ್ರೆ ವಾಹನಗಳನ್ನು ಪುನರ್ ಮಾರ್ಪಡಿಸಲು, ಮತ್ತು ಸಿ ಏನು ಹೇಳ್ತಂದ್ರೆ ಖುದ್ದು ಸಂಚಾರಕ್ಕೆ ನೆರವನ್ನು ಒದಗಿಸಲು. ನಮ್ಮ ವಿಶೇಷಚೇತನರಿಗೆ ವೆಹಿಕಲ್ಸ್ ಮಾಡಿಫೈ ಮಾಡ್ತಾರಲ್ಲ, ಅದು ಈ ಒಂದು ಕಾಯ್ದೆಯಲ್ಲಿ ಹೇಳ್ತದೆ, ಪ್ರಕರಣ ನಲವತ್ತೊಂದರಲ್ಲಿ ಹೇಳ್ತದೆ. ಮತ್ತು ಯೋಜನೆಗಳನ್ನು ಕಾರ್ಯಕ್ರಮಗಳನ್ನು ರೂಪಿಸತಕ್ಕದ್ದು. ಇನ್ನು ನಲವತ್ತೆರಡನೇ ಪ್ರಕರಣ ಏನು ಹೇಳ್ತದೆ ಅಂದರೆ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಪಡೆದುಕೊಳ್ಳಲು ಅವಕಾಶ. ಇದು ನಲವತ್ತು ಎರಡನೆಯ ಪ್ರಕರಣ. ಅಂಗವಿಕಲರಿಗೆ ಏನು ಅವಶ್ಯಕತೆ ಇರ್ತಲ್ಲ, ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನಗಳು ಪಡೆದುಕೊಳ್ಳಲು ಅವಕಾಶ ಇದು ಏನೇನು ಇದೆ ಅಂತ ಸಮುಚಿತ ಸರ್ಕಾರವು, ಇದು ಸರ್ಕಾರ ಈ ಅಂಗವಿಕಲರಿಗೆ ಅದರಲ್ಲಿ ಒಂದನೇದು ಏನು ಹೇಳ್ತಾರೆ, ಶ್ರವಣ, ಮುದ್ರಣ, ವಿದ್ಯುನ್ಮಾನ ಮಾಧ್ಯಮಗಳಲ್ಲಿ ಲಭ್ಯ ಇರುವ ಎಲ್ಲ ವಿಷಯ ವಸ್ತುಗಳು ಸುಲಭ ಲಭ್ಯ ರೀತಿಯಲ್ಲಿ ದೊರೆಯುವಂತೆ ಮಾಡಲು. ಇವೆಲ್ಲ ಏನು, ಇವೆಲ್ಲ ಕಾನೂನುಗಳು ಯಾರು ಮಾಡಬೇಕು ಅಂದರೆ ಸರ್ಕಾರಗಳು, ಸಮುಚಿತ ಸರ್ಕಾರ ಇವೆಲ್ಲ ಕಾಯ್ದೆ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಈ ಕಲಮುಗಳೇನು ಹೇಳ್ತದಲ್ಲ, ಇದನ್ನು ಸಮುಚಿತ ಸರ್ಕಾರ ಜಾರಿ ಮಾಡಬೇಕು, ಅದು ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದೇ ನಾನು ಈ ವಿಷಯಗಳು ಹೇಳ್ತಾ ಇರೋದು. ಒಂದನೇದು ಶ್ರವಣ, ಮುದ್ರಣ ಮತ್ತು ವಿದ್ಯುನ್ಮಾನ ಮಾಧ್ಯಮಗಳಲ್ಲಿ ಲಭ್ಯವಿರುವ ಎಲ್ಲ ವಿಷಯ ಮತ್ತು ವಸ್ತುಗಳು ಸುಲಭ ಲಭ್ಯ ಲಭ್ಯ ರೀತಿಯಲ್ಲಿ ದೊರೆಯುವಂತೆ ಮಾಡಲು. ಇನ್ನು ಎರಡನೇದು ಏನಂತಂದರೆ ಶ್ರವ್ಯ ವರ್ಣನೆ, ಸಂಜ್ಞಾ ಭಾಷೆಯಲ್ಲಿ ಅರ್ಥ ವಿವರಣೆ ಮತ್ತು ತದ್ವತ್ ಶೀರ್ಷಿಕೆಗಳು ಮತ್ತು ಅಂಗವಿಕಲ ವ್ಯಕ್ತಿಗಳಿಗೆ ವಿದ್ಯುನ್ಮಾನ ಮಾಧ್ಯಮಗಳ ಮೂಲಕ ಸುಲಭ ರೀತಿಯಲ್ಲಿ ದೊರೆಯುವಂತೆ ಮಾಡಲು ಹೇಳ್ತದೆ. ಇನ್ನು ಮೂರನೇದು ದಿನನಿತ್ಯ ಬಳಕೆ ಮಾಡಲಾ ಬಳಕೆ ಮಾಡಲಾಗುವ ವಿದ್ಯುನ್ಮಾನ ವಸ್ತುಗಳು ಮತ್ತು ಸಲಕರಣೆಗಳು ಸಾರ್ವತ್ರಿಕ ವಿನ್ಯಾಸದಲ್ಲಿ ಲಭ್ಯವಾಗುವಂತೆ ಮಾಡಲು. ಇವೆಲ್ಲ ಸರ್ಕಾರ ಈ ಒಂದು ಮೂರು ಇಂಥ ವಿಷಯಗಳನ್ನು ಅವು ಜಾರಿ ಮಾಡಬೇಕು, ಅನುಷ್ಠಾನ ಮಾಡಬೇಕು. ಇಂಥವಕ್ಕೆಲ್ಲ ಅಗತ್ಯ ಕ್ರಮಗಳನ್ನು ಸರ್ಕಾರ ತೆಗೆದುಕೊಳ್ಳತಕ್ಕದ್ದು ಅಂತ ಈ ಒಂದು ನಲವತ್ತೆರಡನೇ ಪ್ರಕರಣ ಹೇಳ್ತದೆ. ಇನ್ನು ನಲವತ್ತ್ಮೂರನೇ ಪ್ರಕರಣ ಏನು ಹೇಳ್ತಂದರೆ ಗ್ರಾಹಕರು ಗ್ರಾಹಕ ಸರಕುಗಳು ಗ್ರಾಹಕ ಸರಕುಗಳು ಇದ್ರ ಬಗ್ಗೆ ಹೇಳ್ತದೆ. ಸಮುಚಿತ ಸರ್ಕಾರವು ಅಂಗವಿಕಲ ವ್ಯಕ್ತಿಗಳ ಸಾಮಾನ್ಯ ಬಳಕೆಗಾಗಿ ಎಲ್ಲರಿಗೂ ಸಾರ್ವತ್ರಿಕ ವಿನ್ಯಾಸದ ಗ್ರಾಹಕ ಉತ್ಪನ್ನಗಳ ಉತ್ಪಾದನೆಗೆ ಮತ್ತು ವಿತರಣೆಗೆ ಉತ್ತೇಜನ ನೀಡಲು ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು. ಕಾನೂನು ಎಲ್ಲ ಹೇಳ್ತಾ ಇದೆ. ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರು ಇದು ಎಲ್ಲ ಅಂಶಗಳನ್ನು ಒಳಗೊಂಡಿದೆ. ಇದು ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ.
ಬಂಧುಗಳೇ, ಇದು ನೋಡಿ ಮುಂದೆ ನಲವತ್ತ್ಮೂರನೇ ಪ್ರಕರಣ ಗ್ರಾಹಕ ಸರಕು ಸರಕುಗಳು ನೋಡಿದೆವು. ಈಗ ನಲವತ್ತ್ನಾಲ್ಕನೇ ಪ್ರಕರಣ ಏನು ಹೇಳುತ್ತಂದರೆ ಸುಗಮ ಪ್ರವೇಶದ ನಿರ್ ನಿಬಂಧನೆಗಳ ಕಡ್ಡಾಯ ಪಾಲನೆ. ಅಂದರೆ ನಮ್ಮ ಅಂಗವಿಕಲರಿಗೆ ಎಂಟ್ರಿ ಎಂಟ್ರಿ ಎಂಟ್ರೆನ್ಸ್ ಹೆಂಗಿರ್ಬೇಕು ಅನ್ನೋದ್ರ ಬಗ್ಗೆ ಹೇಳುತ್ತೆ. ಇಲ್ಲಿ ಪ್ರತಿಯೊಂದು ಸಾರ್ವಜನಿಕ ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಸರ್ಕಾರಿ ಕಟ್ಟಡಗಳಲ್ಲಿ, ವಿಮಾನ ಇಂಥ ನಿಲ್ದಾಣಗಳಲ್ಲಿ ಸುಲಭ ಸುಗಮ ಪ್ರವೇಶದ ನಿರ್ ನಿಬಂಧನೆಗಳು ಕಡ್ಡಾಯ ಪಾಲನೆ. ಈ ನಮ್ಗೆ ಏನು ನಿಬಂಧನೆಗಳಿರ್ತಾವಲ್ಲ ಅದು ಕಡ್ಡಾಯ ಸರ್ಕಾರ ಮತ್ತು ಆ ಸಂಸ್ಥೆಗಳು ಕಾ ಪಾಲನೆ ಮಾಡಬೇಕು ಅನ್ನೋದು ಹೇಳ್ತದೆ. ಇದರಲ್ಲಿ ನಲವತ್ನಾಲ್ಕನೇ ಪ್ರಕರಣದಲ್ಲಿ ಒಂದನೇದು ಏನಂತಂದರೆ, ಯಾವುದೇ ಸಂಸ್ಥೆಗೆ ನೋಡಿರಿ ನಾನು ಹೇಳೋದು, ಯಾವುದೇ ಸಂಸ್ಥೆಗೆ ಕಟ್ಟಡದ ನಕ್ಷೆಯು ನಲವತ್ತನೇ ಪ್ರಕರಣದ ಮೇರೆಗೆ, ಈ ಮುಂದೆ ಏನು ನಲವತ್ತನೇ ಪ್ರಕರಣ ಹೇಳಿದೆ, ಪ್ರಕರಣದ ಮೇರೆಗೆ ಕೇಂದ್ರ ಸರ್ಕಾರವು ರೂಪಿಸಿದ ನಿಯಮಗಳಿಗೆ ಅನುಗುಣವಾಗಿಲ್ಲದಿದ್ದರೆ, ಅಂದರೆ ಕಟ್ಟಡಗಳು ತಿಳ್ಕೊಳ್ರಿ, ನಕ್ಷೆ ಮ್ಯಾಪ್ ಏನು ಮಾಡ್ತಾರಲ್ಲ, ಈ ನಲವತ್ತನೇ ಪ್ರಕರಣದ ಹೇಳಿ ಹೇಳಿದ ಹಾಗೆ ಕೇಂದ್ರ ಸರ್ಕಾರವು ರೂಪಿಸಿದ ನಿಯಮಗಳಿಗೆ ಅನುಗುಣವಾಗಿಲ್ಲದಿದ್ದರೆ ಆ ಯಾವುದೇ ನಿರ್ಮಿತಿಗೆ ಅನುಮತಿಯನ್ನು ನೀಡತಕ್ಕದ್ದಲ್ಲ ಅಂತ ಕಾಯಿ ಕಾನೂನು ಹೇಳ್ತದೆ. ಪ್ರಕರಣ ಇದು ನಲವತ್ನಾಲ್ಕನೇದು. ಅದರಲ್ಲಿ ಎರಡನೇದು ಏನು ಹೇಳ್ತಂದರೆ, ಯಾವುದೇ ಸಂಸ್ಥೆಗೆ ಕಟ್ಟಡವು ಕೇಂದ್ರ ಸರ್ಕಾರವು ರೂಪಿಸಿದ ನಿಯಮಗಳಿಗೆ ಅನುಗುಣವಾಗಿಲ್ಲದ ಹೊರತು ಕಟ್ಟಡವು ಪೂರ್ಣಗೊಂಡಿರುವುದಕ್ಕೆ ಪ್ರಮಾಣ ಪತ್ರವನ್ನು ನೀಡತಕ್ಕದ್ದಲ್ಲ. ನೋಡಿ ಎಂಥ ಕಾನೂನಿದೆ, ಕಟ್ಟಡಕ್ಕೆ ಪರ್ಮಿಷನ್ ಕೊಡಬಾರ್ದು ಅಂತ ಹೇಳ್ತದ ಈ ಕಾಯ್ದೆ. ಅಥವಾ ವ್ಯಾ ವಾಸಕ್ಕಾಗಿ ಅದನ್ನು ಸ್ವಾಧೀನಕ್ಕೆ ತೆಗೆದುಕೊಂಡಿರುವುದಕ್ಕೆ ಅನುಮತಿ ಕೊಡ್ತಕ್ಕದ್ದಲ್ಲ. ನೋಡ್ರಿ, ಹಾಂ ಈಗ ಯಾವುದೋ ಒಂದು ಕಟ್ಟಡ ಆದ್ಮೇಲೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಹ್ಯಾಂಡ್ ಓವರ್ ಅಂತಾರಲ್ಲ, ನಮ್ಮ ಎಲ್ಲರೂ ಹೇಳ್ತಾರೆ, ಒಂದು ಯಾವುದೋ ಕಟ್ಟಡ ಪಂಚಾಯತಿಗಳಲ್ಲಾಗಲಿ ತಾಲೂಕು ಪಂಚಾಯತಿಗಳಲ್ಲಿ ಸರ್ಕಾರ ಕಟ್ಟಡ ಆ ಸಂಬಂಧಪಟ್ಟ ಅಧಿಕಾರಿಗೆ ಹ್ಯಾಂಡ್ ಓವರ್ ಮಾಡಿ, ಕಾಂಟ್ರಾಕ್ಟರ್ ಕಟ್ಟಿದ ಮೇಲೆ ಹ್ಯಾಂಡ್ ಓವರ್ ಮಾಡ್ತಾರಲ್ಲ, ಅಂಥಲ್ಲಿ ಇಂಥ ನಲವತ್ತು ನಾಲ್ಕನೇ ಅಂಶದ ಪ್ರಕರಣದಲ್ಲಿ ಹೇಳ್ತಕ್ಕಂಥ ಎರಡನೇ ಅಂಶ ಏನು ಹೇಳ್ತಂದರೆ, ಯಾವುದೇ ಸಂಸ್ಥೆಗೆ ಕಟ್ಟಡವು ಕೇಂದ್ರ ಸರ್ಕಾರವು ರೂಪಿಸಿದ ನಿಯಮಗಳಿಗೆ ಅನುಗುಣವಾಗಿಲ್ಲದೆ ಹೊರತು ಕಟ್ಟಡವು ಪೂರ್ಣಗೊಂಡಿರುವುದಕ್ಕೆ ಪ್ರಮಾಣ ಪತ್ರವನ್ನು ನೀಡತಕ್ಕದ್ದಲ್ಲ. ಎನ್ ಒ ಸಿ ಅಂತಾರೆ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್. ಹಾಂ ಪ್ರಮಾಣ ಪತ್ರವನ್ನು ನೀಡತಕ್ಕದ್ದಲ್ಲ. ಅಥವಾ ವಾಸಕ್ಕಾಗಿ ಅದನ್ನು ಸ್ವಾಧೀನಕ್ಕೆ ತೆಗೆದುಕೊಂಡಿರುವುದನ್ನು ಕೊಂಡಿರುವುದಕ್ಕೆ, ವಾಸಕ್ಕೆ ಅಂದ್ರೆ ಹ್ಯಾಂಡ್ ಓವರ್ ಮಾಡಿರುವುದಕ್ಕೆ ಅನುಮತಿ ಕೊಡ್ತಕ್ಕದ್ದಲ್ಲ ಅಂತ ನೋಡ್ರಿ, ಕಾನೂನು ಎಷ್ಟು ಸ್ಟ್ರಾಂಗ್ ಇದೆ. ಮತ್ತು ಇನ್ನು ನಲವತ್ತೈದನೇದು ಹೇಳ್ತಂದರೆ, ಈಗ ಇರುವ ಮೂಲ ಸೌಲಭ್ಯಗಳು ಮತ್ತು ಆವರಣಗಳು ಸುಲಭ ಲಭ್ಯವಾಗುವಂತೆ ಮಾಡಲು ಹಾಗೂ ಈ ಉದ್ದೇಶಕ್ಕಾಗಿ ಕ್ರಮ ಕೈಗೊಳ್ಳಲು ಕಾಲಮಿತಿ. ಇವೆಲ್ಲ ನಿಯಮಗಳನ್ನು ಪಾಲನೆ ಮಾಡೋಕ್ಕೆ ಈಗ ನಲವತ್ತೈದನೇ ಪ್ರಕರಣ ಅದು ಕಾಲಮಿತಿ ಬಗ್ಗೆ ಹೇಳ್ತದೆ. ಈಗ ಇರುವ ಮೂಲ ಸೌಲಭ್ಯಗಳು ಮತ್ತು ಆವರಣಗಳು ಸುಲಭ ವಲ್ ಸುಲಭ ಲಭ್ಯವಾಗುವಂತೆ ಮಾಡಲು, ಒಂದು ವೇಳೆ ಇದ್ದಿದ್ದಿಲ್ಲ ಅಂದರೆ ಅಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಸುಲಭ ಲಭ್ಯತಾ ಇಂಪ್ಲಿಮೆಂಟ್ ಮಾಡಬೇಕು ಅಂದರೆ ಮಾಡಲು ಹಾಗೂ ಈ ಉದ್ದೇಶಕ್ಕಾಗಿ ಕ್ರಮ ಕೈಗೊಳ್ಳಲು ಕಾಲಮಿತಿ ಎಷ್ಟು, ಏನು ಕಾಲಮಿತಿ ಹೇಳ್ತದೆ ಅನ್ನೋ ಬಗ್ಗೆ ಈ ನಲವತ್ತೈದನೇ ಪ್ರಕರಣ ನೋಡೋಣ. ಇದರಲ್ಲಿ ಒಂದನೇದು ಏನು ಹೇಳ್ತಂದ್ರೆ, ಈಗ ಇರುವ ಎಲ್ಲ ಸಾರ್ವಜನಿಕ ಕಟ್ಟಡಗಳು ಕೇಂದ್ರ ಸರ್ಕಾರವು ರಚಿಸಿದ ನಿಯಮಗಳಿಗೆ ಅನುಸಾರವಾಗಿ ಮತ್ತು ಅಂಥ ನಿಯಮಗಳಲ್ಲಿ ತಿಳಿಸಿದ ದಿನಾಂಕದಿಂದ ನಿಯಮ ಏನು ಕಾ ನಿಯಮ ಹೇಳಿದ ದಿನಾಂಕದಿಂದ ಐದು ವರ್ಷಗಳು ಮೀರದ ಅವಧಿಯೊಳಗೆ ಅವುಗಳು ಅಂಗವಿಕಲರಿಗೆ ಸುಲಭ ಲಭ್ಯವಾಗುವಂತೆ ಮಾಡತಕ್ಕದ್ದು. ನೋಡಿರಿ, ಫೈವ್ ಇಯರ್ಸ್ ಕಂಡೀಷನ್ಸ್ ಇದೆ. ಅದು ಒಂದು ಒಂದು ವೇಳೆ ಈ ಲಭ್ಯತೆ ಇರಲಿಲ್ಲ ಅಂದರೆ ಅಲ್ಲಿ ಇಂಪ್ಲಿಮೆಂಟ್ ಮಾಡಿ ಆ ಕಟ್ಟಡ ಅದ್ರ ಬಗ್ಗೆ ಇಂಪ್ಲಿಮೆಂಟ್ ಮಾಡೋಕ್ಕೆ ಅಲ್ಲೇನು ನಮ್ಮ ಅಂಗವಿಕಲರಿಗೆ ಸುಲಭ ಲಭ್ಯತಾ ಸೌಲಭ್ಯಗಳು ಆವರಣಗಳು ಮಾಡಬೇಕಾದ್ರೆ ಎಷ್ಟು ಪೀರಿಯಡ್ ಒಳಗೆ ಮಾಡಬೇಕು ಮಾಡಬೇಕು ಅಂದ್ರೆ ಕಾಲಾವಕಾಶ ಎಷ್ಟಿದೆ ಅಂದರೆ ನಿಯಮಗಳಲ್ಲಿ ತಿಳಿಸಿದ ದಿನಾಂಕದಿಂದ ಐದು ವರ್ಷಗಳು ಮೀರದ ಅವಧಿಯೊಳಗೆ ಅವುಗಳನ್ನು ಅಂಗವಿಕಲರಿಗೆ ಸುಲಭ ಲಭ್ಯವಾಗುವಂತೆ ಮಾಡತಕ್ಕದ್ದು. ನೋಡಿ, ಪರಂತು ಇದು ಆದರೂ ಒಂದು ಅವಕಾಶ ಏನಂದರೆ ಕೇಂದ್ರ ಸರ್ಕಾರವು ರಾಜ್ಯಗಳಿಗೆ ಈ ಬಗ್ಗೆ ಅವುಗಳ ಸಿದ್ಧತೆ ಮತ್ತು ಇತರ ಸಂಬಂಧಿತ ಸ್ಥಿತಿಗತಿಗಳನ್ನು ಗಣನೆಗೆ ತೆಗೆದುಕೊಂಡು ಪ್ರಕರಣವಾರು ಆಧಾರದ ಮೇಲೆ ರಾಜ್ಯಗಳಿಗೆ ಕಾಲಮಿತಿಯನ್ನು ವಿಸ್ತರಿಸಲು ಅನುಮತಿ ನೀಡಬಹುದು. ಅಂದ್ರೆ ನೋಡಿ, ಕೇಂದ್ರ ಸರ್ಕಾರ ನಿಯಮ ಮಾಡಿದರೂ ಸಹಿತ ಸ್ಟೇಟ್ ಗೌರ್ಮೆಂಟಿಗೆ ಏನು ಇದು ಇದು ಇನ್ನೂ ಕಾಲಾವಕಾಶ ರಾಜ್ಯ ಸರ್ಕಾರ ಅದನ್ನು ಅವಕಾಶ ನೀಡ್ಬೋದು ರಾಜ್ಯ ಸರ್ಕಾರ ವಿಸ್ತರಿಸಲು. ಅಂದ್ರೆ ಡೇಟ್ ಎಕ್ಸ್ಟೆಂಡ್ ಮಾಡುವಾಗ ಇದು ಐದು ವರ್ಷ ಅವಕಾಶ ಇದಲ್ಲ, ಅದನ್ನು ಮುಂದುವರಿಸುವ ಒಂದು ಕಾಲಾವಕಾಶ ಕೊಡೋಕೆ ಸಾ ರಾಜ್ಯ ಸರ್ಕಾರಕ್ಕೂ ಈ ಒಂದು ಅನುಮತಿ ನೀಡ್ಬೋದು ಅಂತ ಹೇಳ್ತದೆ. ಇನ್ನು ಎರಡನೇದು ಏನು ಹೇಳ್ತದೆ, ನಲವತ್ತೈದನೇ ಪ್ರಕರಣದಲ್ಲಿ ಎರಡನೇದು ಏನು ಹೇಳ್ತಂದ್ರೆ ಸಮುಚಿತ ಸರ್ಕಾರವು ಮತ್ತು ಸ್ಥಳೀಯ ಪ್ರಾಧಿಕಾರಗಳು ತಮ್ಮ ವ್ಯಾಪ್ತಿಯಲ್ಲಿ ಅವಶ್ಯಕ ಸೇವೆಗಳನ್ನು ಒದಗಿಸುವಂಥ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ, ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ, ಶಾಲೆಗಳಲ್ಲಿ, ರೈಲು ನಿಲ್ದಾಣಗಳಲ್ಲಿ ಮತ್ತು ಬಸ್ಸು ನಿಲ್ದಾಣಗಳಲ್ಲಿ ನಿರ್ಮಿಸುವಂಥ ಕಟ್ಟಡಗಳಲ್ಲಿ ಮತ್ತು ಅಂತಹ ಸ್ಥಳಗಳಲ್ಲಿ ಪ್ರವೇಶ ಪ್ರವೇಶಾವಕಾಶವನ್ನು ಸುಲಭ ಲಭ್ಯಗೊಳಿಸುವುದಕ್ಕಾಗಿ ಆದ್ಯತೆಯ ಮೇರೆಗೆ ಕ್ರಿಯಾಯೋಜನೆಯನ್ನು ರೂಪಿಸತಕ್ಕದ್ದು ಮತ್ತು ಮತ್ತು ಅದನ್ನು ಪ್ರಕಟಿಸತಕ್ಕದ್ದು. ನೋಡಿರಿ, ಇದು ಎರಡನೇದು ಭಾಳ ಇಂಪಾರ್ಟೆಂಟ್ ಹೇಳ್ತದೆ. ಅಂದ್ರೆ ಹಾಸ್ಪಿಟಲಲ್ಲಿ, ಶಾಲೆಗಳಲ್ಲಿ, ರೈಲು ನಿಲ್ದಾಣಗಳಲ್ಲಿ, ಕಟ್ಟಡಗಳಲ್ಲಿ ಪ್ರವೇಶ ಪ್ರವೇಶ ಎಂಟ್ರೆನ್ಸ್ ಬಗ್ಗೆ ಸುಲಭ ಲಭ್ಯವಾಗುವ ಆಗಂತೆ ಆಗುವಂತೆ ಆದ್ಯತೆ ಮೇರೆಗೆ ಕ್ರಿಯಾಯೋಜನೆಯನ್ನು ಅಂದರೆ ಕ್ರಿಯಾಯೋಜನೆಯನ್ನು ರೂಪಿಸ್ತಕ್ಕದ್ದು ಮತ್ತು ಅದನ್ನು ಪ್ರಕಟಿಸ್ತಕ್ಕದ್ದು. ಮತ್ತು ಇನ್ನು ನಲವತ್ತಾರನೇ ಪ್ರಕರಣ ಏನು ಹೇಳ್ತಂದರೆ ಸುಲಭ ಲಭ್ಯ ಸೇವೆಯನ್ನು ಒದಗಿಸುವವರಿಗೆ ಕಾಲಮಿತಿ. ಅಂದರೆ ಈ ಸುಲಭ ಲಭ್ಯತೆ ಸರ್ವಿಸ್ ಕೊಡೋರಿಗೆ ಕಾಲಮಿತಿ ಏನು ಹೇಳಿದೆ ಅಂದರೆ ಸೇವೆಯನ್ನು ಒದಗಿಸುವವರು ಅದು ಸರ್ಕಾರವಾಗಿರಲಿ ಅಥವಾ ಅವರು ಖಾಸಗಿಯವರಾಗಿರಲಿ, ನಲವತ್ತನೇ ಪ್ರಕರಣದ ಮೇರೆಗೆ ಕೇಂದ್ರ ಸರ್ಕಾರವು ರೂಪಿಸಿದ ಸುಲಭ ಲಭ್ಯ ನಿಯಮಗಳಿಗೆ ಅನುಸಾರವಾಗಿ ಅಂಥ ನಿಯಮಗಳಲ್ಲಿ ತಿಳಿಸಿದ ದಿನಾಂಕದಿಂದ ಎರಡು ವರ್ಷಗಳ ಅವಧಿಯೊಳಗಾಗಿ ಅಂತಹ ಸೇವೆಗಳನ್ನು ಒದಗಿಸತಕ್ಕದ್ದು. ಇಲ್ಲಿ ಎರಡು ವರ್ಷ. ಪರಂತು ಕೇಂದ್ರ ಸರ್ಕಾರವು ಚೀಫ್ ಕಮಿಷನರೊಂದಿಗೆ ಸಮಾಲೋಚಿಸಿ ಸದರಿ ನಿಯಮಗಳಿಗೆ ಅನುಸಾರವಾಗಿ ನಿರ್ದಿಷ್ಟ ಪ್ರವರ್ಗದ ಸೇವೆಗಳನ್ನು ಕಲ್ಪಿಸುವುದಕ್ಕಾಗಿ ಇರುವ ಕಾಲಾವಕಾಶವನ್ನು ವಿಸ್ತರಿಸಿ ಅನುಮೋದಿಸಬಹುದು. ಇನ್ನು ನಲವತ್ತ ಏಳನೇ ಪ್ರಕರಣ ಮಾನವ ಸಂಪನ್ಮೂಲ ಅಭಿವೃದ್ಧಿ. ನಲವತ್ತೇಳನೇ ಪ್ರಕರಣ ನೋಡಿ, ಇದರಲ್ಲಿ ಒಂದನೇದು ಏನು ಹೇಳ್ತಂದರೆ ಭಾರತ ಪುನರ್ವಸತಿ ಪರಿಷತ್ತು. ನಲವತ್ತೇಳನೇ ಪ್ರಕರಣ ಏನು ಹೇಳ್ತಾರೆ ಮಾನವ ಸಂಪನ್ಮೂಲ ಅಭಿವೃದ್ಧಿ. ಇದರಲ್ಲಿ ಒಂದನೇದು ಏನು ಹೇಳ್ತಾರೆ ಭಾರತ ಪುನರ್ವಸತಿ ಪರಿಷತ್ತು ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತೆರಡು, ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಮೂವತ್ತ್ನಾಲ್ಕರ ಮೇರೆಗೆ ರಚಿತವಾದ ಭಾರತ ಪುನರ್ವಸತಿ ಪರಿಷತ್ತಿನ ಯಾವುದೇ ಕರ್ತವ್ಯಕ್ಕೆ ಮತ್ತು ಅಧಿಕಾರಕ್ಕೆ ಬಾಧಕವಾಗದಂತೆ ಸಮುಚಿತ ಸರ್ಕಾರವು ಈ ಅಧಿನಿಯಮದ ಉದ್ದೇಶಗಳಿಗಾಗಿ ಮಾನವ ಸಂಪನ್ಮೂಲ ಅಭಿವೃದ್ಧಿಗೆ ಪ್ರಯತ್ನಿಸತಕ್ಕದ್ದು. ಮತ್ತು ಇದರಲ್ಲಿ ಎ ಏನು ಹೇಳ್ತಂದರೆ ಅಂಗವಿಕಲ ಹಕ್ಕುಗಳ ಮಾಹಿತಿಯನ್ನು ಪಂಚಾಯತ್ ರಾಜ್ ಸದಸ್ಯರು, ವಿಧಾನಮಂಡಲದ ಸದಸ್ಯರು, ಆಡಳಿತಗಾರರು, ಪೊಲೀಸ್ ಅಧಿಕಾರಿಗಳು, ನ್ಯಾಯಾಧೀಶರು ಮತ್ತು ವಕೀಲರುಗಳ ತರಬೇತಿಗಾಗಿ ಇರುವ ಎಲ್ಲ ಪಠ್ಯಕ್ರಮಗಳಲ್ಲಿ ಸೇರಿಸಿ ಆ ಬಗ್ಗೆ ತರಬೇತಿ ನೀಡುವುದನ್ನು ಕಡ್ಡಾಯವಾಗಿರತಕ್ಕದ್ದು. ಇದರಲ್ಲಿ ನಲವತ್ತೇಳರಲ್ಲಿ ಎ ಹೇಳ್ತದೆ. ಬಿ ಏನು ಹೇಳ್ತಂದರೆ ಶಾಲೆಗಳ, ಕಾಲೇಜುಗಳ ಮತ್ತು ವಿಶ್ವವಿದ್ಯಾಲಯ ಬೋಧಕರ, ವೈದ್ಯರ, ಶುಶ್ರೂಷಕರ, ಅರೆ ವೈದ್ಯಕೀಯ ಸಿಬ್ಬಂದಿಗಳ, ಸಮಾಜ ಕಲ್ಯಾಣ ಅಧಿಕಾರಿಗಳ, ಗ್ರಾಮೀಣ ಅಧಿಕಾರಿಗಳ, ಗ್ರಾಮೀಣಾಭಿವೃದ್ಧಿ ಅಧಿಕಾರಿಗಳು ಅಧಿಕಾರಿಗಳು ಅಂದರೆ ಪಿ ಡಿ ಒಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತಾರಲ್ಲ, ಗ್ರಾಮೀಣಾಭಿವೃದ್ಧಿ ಅಧಿಕಾರಿಗಳ, ಆಶಾ ಕಾರ್ಯಕರ್ತರ, ನೋಡಿ ಅಂಗನವಾಡಿ ಕಾರ್ಯಕರ್ತರ, ಇಂಜಿನಿಯರ್ಗಳ, ವಾಸ್ತುಶಿಲ್ಪಿಗಳ, ಇತರ ವೃತ್ತಿನಿರತರ ಮತ್ತು ಸಮುದಾಯ ಕಾರ್ಯಕರ್ತರುಗಳ ಎಲ್ಲ ಶೈಕ್ಷಣಿಕ ಪಠ್ಯಕ್ರಮಗಳಲ್ಲಿ ಅಂಗವಿಕಲತೆಯು ಒಂದು ಘಟಕವಾಗಿ ಇರುವಂತೆ ಸೇರಿಸತಕ್ಕದ್ದು. ನೋಡ್ರಿ, ಪ್ರತಿಯೊಂದರಲ್ಲಿ ಸೇರಿಸ್ತಕ್ಕಂಥ ನಿಯಮನೂ ಸಹಿತ ನಲವತ್ತೇಳು ಏಳನೇ ಪ್ರಕರಣದಲ್ಲಿ ಬಿ ಹೇಳ್ತದ. ಶಾಲೆಗಳ, ಕಾಲೇಜುಗಳ, ವಿಶ್ವವಿದ್ಯಾಲಯ ಬೋಧಕರ, ವೈದ್ಯರ, ಶುಶ್ರೂಷಕರ, ಅರೆ ಅರೆ ವೈದ್ಯಕೀಯ ಸಿಬ್ಬಂದಿಗಳ, ಸಮಾಜ ಕಲ್ಯಾಣ ಅಧಿಕಾರಿಗಳ, ಗ್ರಾಮೀಣಾಭಿವೃದ್ಧಿ ಅಧಿಕಾರಿಗಳ, ಆಶಾ ಕಾರ್ಯಕರ್ತರ, ಅಂಗನವಾಡಿ ಕಾರ್ಯಕರ್ತರ, ಇಂಜಿನಿಯರುಗಳ, ವಾಸ್ತುಶಿಲ್ಪಿಗಳ, ಇತರ ವೃತ್ತಿನಿರತರ ಮತ್ತು ಸಮುದಾಯ ಕಾರ್ಯಕರ್ತರುಗಳ ಎಲ್ಲ ಶೈಕ್ಷಣಿಕ ಪಠ್ಯಕ್ರಮಗಳಲ್ಲಿ ಅಂಗವಿಕಲತೆಯು ಒಂದು ಘಟಕವಾಗಿ ಇರುವಂತೆ ಸೇರಿಸ್ತಕ್ಕದ್ದು ಅನ್ನೋದ್ರ ಬಗ್ಗೆ ಹೇಳ್ತದೆ. ನಲವತ್ತೇಳರ ಪ್ರಕರಣದಲ್ಲಿ ಸಿ ಏನು ಹೇಳ್ತಂದ್ರೆ ಅಂಗವಿಕಲರಿಗೆ ಪಾಲನೆ ಪೋಷಣೆ ಮಾಡುವುದಕ್ಕೆ, ಅವರಿಗೆ ಬೆಂಬಲ ನೀಡುವುದಕ್ಕೆ ಸಂಬಂಧಿಸಿದ ಕುಟುಂಬಗಳಿಗೆ, ಸಮುದಾಯ ಸದಸ್ಯರುಗಳಿಗೆ ಮತ್ತು ಇತರ ಆಸಕ್ತದಾರರಿಗೆ ಮತ್ತು ಪಾಲನೆ ಪೋಷಣೆ ಒದಗಿಸುವವರಿಗೆ ಅಂಗವಿಕಲರು ಸ್ವತಂತ್ರ ಜೀವನ ನಡೆಸುವ ಬಗ್ಗೆ, ಸಮುದಾಯ ಬಾಂಧವ್ಯದ ಬಗ್ಗೆ ತರಬೇತಿ ನೀಡುವುದು ಸೇರಿದಂತೆ ಅವರಿಗೆ ಸಾಮರ್ಥ್ಯವರ್ಧನಾ ಕಾರ್ಯಕ್ರಮಗಳನ್ನು ಪ್ರಾರಂಭಿಸತಕ್ಕದ್ದು. ಈಗ ಆರೈಕೆದಾರರಿಗೆ, ಕೇರ್ ಟೇಕರು, ಆಮೇಲೆ ಎಲ್ಲ ಬೇರೆ ಬೇರೆ ಪಾಲಕರು, ಇವರಿಗೆಲ್ಲರಿಗೆ ಅಂಗವಿಕಲರಿಗೆ ಹೇಗೆ ನೋಡ್ಕೊಳ್ಬೇಕು ಅನ್ನೋದು ತರಬೇತಿ ಸಾಮರ್ಥ್ಯ ಅನ್ನೋದರ ಸಾರ ಕಾರ್ಯಕ್ರಮ ತರಬೇತಿನೂ ಕೊಡಬೇಕು ಅಂತಕ್ಕಂಥ ಈ ಒಂದು ನಲವತ್ತೇಳರ ಸಿ ನಲವತ್ತೇಳರ ಪ್ರಕರಣದ ಸಿ ಅಲ್ಲಿ ಹೇಳ್ತದೆ. ಇನ್ನು ಡಿ ಏನು ಹೇಳ್ತಾನೆ, ಅಂಗವಿಕಲ ವ್ಯಕ್ತಿಗಳು ಸ್ವತಂತ್ರವಾಗಿ ಇತರರೊಂದಿಗೆ ಸಕ್ರಿಯವಾಗಿ ಪಾಲ್ಗೊಳ್ಳುವ ಮತ್ತು ಪರಸ್ಪರ ಕೊಡುಗೆ ಗೌರವ ನೀಡಿಕೆ ಬಗ್ಗೆ ಸಮುದಾಯ ಸಂಬಂಧಗಳನ್ನು ವರ್ಧಿಸುವುದಕ್ಕಾಗಿ ಸ್ವತಂತ್ರ ತರಬೇತಿ ನೀಡುವುದನ್ನು ಖಚಿತಪಡಿಸ ಪಡಿಸಿಕೊಳ್ಳತಕ್ಕಂಥದ್ದು. ಇಲ್ಲಿ ಒಬ್ರಿಗೊಬ್ಬರು ಗೌರವಿಸುವಂಥ ವಿಚಾರ ಹೇಳ್ತದೆ. ಇನ್ನು ಈ ಏನು ಹೇಳ್ತಂದ್ರೆ, ಕ್ರೀಡೆಗಳು, ಆಟಗಳು, ಸಾಹಸ ಚಟುವಟಿಕೆಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಕ್ರೀಡಾ ಶಿಕ್ಷಕರಿಗೆ ತರಬೇತಿ ಕಾರ್ಯಕ್ರಮಗಳನ್ನು ನಡೆಸು ನಡೆಸ್ತಕ್ಕದ್ದು. ಎಫ್ ಏನು ಹೇಳ್ತಂದ್ರೆ, ಅಗತ್ಯವಾಗಬಹುದಾದ ಯಾವುದೇ ಇತರ ಸಾಮರ್ಥ್ಯಾಭಿವೃದ್ಧಿ ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು. ಮತ್ತು ಇದರಲ್ಲಿ ಎರಡನೇದು ನಲವತ್ತೇಳನೇ ಪ್ರಕರಣದ ಎರಡನೇದು ಎರಡನೇದು ಏನಂತಂದರೆ, ಎಲ್ಲ ವಿಶ್ವವಿದ್ಯಾಲಯಗಳು ಅಂಗವೈಕಲ್ಯತೆ ಕುರಿತು ಅಧ್ಯಯನಗಳಿಗಾಗಿ ಅಧ್ಯಯನ ಕೇಂದ್ರಗಳನ್ನು ಸ್ಥಾಪಿಸುವುದು ಸೇರಿದಂತೆ ಅಂಥ ಅಧ್ಯಯನಗಳಲ್ಲಿ ಬೋಧನೆಗೆ ಮತ್ತು ಸಂಶೋಧನೆಗೆ ಉತ್ತೇಜನ ನೀಡತಕ್ಕದ್ದು. ಮತ್ತು ಇದರಲ್ಲಿ ಮೂರನೇದು ಏನು ಹೇಳ್ತಂದರೆ, ಇದರಲ್ಲಿ ಮೂರನೇದಲ್ಲಿ ಉಪಪ್ರಕರಣ ಒಂದರಲ್ಲಿ ಹೇಳಲಾದ ಬಾಧ್ಯತೆ ಈಡೇರಿಸುವ ಸಲುವಾಗಿ ಸಮುಚಿತ ಸರ್ಕಾರವು ಪ್ರತಿ ಐದು ವರ್ಷಕ್ಕೊಮ್ಮೆ ಅಗತ್ಯಾಧಾರಿತ ವಿಶ್ಲೇಷಣೆಯನ್ನು ಕೈಗೊಳ್ಳತಕ್ಕದ್ದು ಮತ್ತು ಈ ಅಧಿನಿಯಮದ ಮೇರೆಗೆ ವಿವಿಧ ಹೊಣೆಗೆ ಹೊಣೆಗಾರಿಕೆಗಳನ್ನು ನೆರವೇರಿಸುವ ನಿಟ್ಟಿನಲ್ಲಿ ಸೂಕ್ತ ಸಂಬಂಧಿಯ ಸೂಕ್ತ ಸಿಬ್ಬಂದಿಯ ನೇಮಕಾತಿ, ನೇಮಕ, ಸಂವೇದನಾಶೀಲತೆ, ಪರಿಚಯ ಮತ್ತು ತರಬೇತಿಗಾಗಿ ಯೋಜನೆಗಳನ್ನು ರೂಪಿಸತಕ್ಕದ್ದು. ಇನ್ನು ನಲವತ್ತೆಂಟನೇ ಪ್ರಕರಣ ಹ್ಞೂ ಇದೇನು ಹೇಳ್ತಂದರೆ, ಎಂಟನೆಯ ಅಧ್ಯಾಯದಲ್ಲಿನ ನಲವತ್ತೆಂಟನೇ ಪ್ರಕರಣ ಏನು ಹೇಳ್ತಂದ್ರೆ, ಸಾಮಾಜಿಕ ಪರಿಶೋಧನೆ. ಸಮುಚಿತ ಸರ್ಕಾರವು ಅಂಗವಿಕಲರಿಗೆ ಸಂಬಂಧಪಡುವ ಯೋಜನೆ ಮತ್ತು ಕಾರ್ಯಕ್ರಮಗಳು ಮತ್ತು ಆ ವ್ಯಕ್ತಿಗಳ ಮೇಲೆ ಪ್ರತಿಕೂಲ ಪರಿಣಾಮವನ್ನುಂಟು ಮಾಡಿರುವುದಿಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳತಕ್ಕದ್ದು ಮತ್ತು ಅವರ ಅಗತ್ಯತೆಗಳನ್ನು ಮತ್ತು ಕಾಳಜಿಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಅವರಿಗಾಗಿ ರೂಪಿಸಿದ ಎಲ್ಲ ಸಾಮಾನ್ಯ ಯೋಜನೆಗಳು ಮತ್ತು ಕಾರ್ಯಕ್ರಮಗಳ ಬಗ್ಗೆ ಸಾಮಾಜಿಕ ಪರಿಶೋಧನೆಯನ್ನು ಕೈಗೊಳ್ಳತಕ್ಕದ್ದು. ಈ ನಲವತ್ತೆಂಟನೇ ಅಧ್ಯಾಯ ಸಾಮಾಜಿಕ ಪರಿಶೋಧನೆ ಬಗ್ಗೆ ಹೇಳ್ತದೆ. ಹಾಗಾಗಿ ಎಲ್ಲ ಈಗಾಗಲೇ ಎಂಟು ಅಧ್ಯಾಯಗಳ ಬಗ್ಗೆ ತಮಗೆ ಅರ್ಪಿಸಲಾಗಿದೆ. ದಯವಿಟ್ಟು ಬಂಧುಗಳೇ, ಈ ಎಲ್ಲ ಅಧ್ಯಾಯಗಳಲ್ಲಿಕ್ಕಿಂತ ಈ ಎಂಟನೇ ಅಧ್ಯಾಯ ಬಹಳ ಪ್ರಮುಖವಾಗಿದೆ, ಬಹಳ ಮುಖ್ಯವಾಗಿದೆ. ಅದಕ್ಕೆ ಇದರಲ್ಲಿ ಎಲ್ಲ ಅಂಶಗಳನ್ನು ಒಳಗೊಂಡಿದೆ. ದಯವಿಟ್ಟು ತಾವು ಈ ಎಂಟನೇ ಅಧ್ಯಾಯದನ್ನು ಪೂರ್ಣ ನೋಡಬೇಕಂತ ಕೇಳಿಕೊಂಡು ಈ ಒಂದು ವರದಿಯನ್ನು, ಈ ಒಂದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಅಧ್ಯಾಯ ಎಂಟರ ಬ ಎಂಟರನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ತಾವೆಲ್ಲರೂ ಗಮನಿಸ್ಬೇಕಂತ ಕೇಳ್ಕೊಂಡು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.